ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದ್ದು, ಮೊದಲ ಹಂತದ ದಸರಾ ಗಜಪಡೆಗಳು ಮೈಸೂರಿಗೆ ಆಗಮಿಸಿರುವಂತದ್ದು. ಸದ್ಯಕ್ಕೆ ನಾನೀಗ ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗ ಇರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳು ಇದೀಗ ಮೈಸೂರನ್ನ ಸಹ ಪ್ರವೇಶ ಮಾಡಿರುವಂತದ್ದು. ಮೈಸೂರಿನ ಅಶೋಕಪುರಂನಲ್ಲಿರುವಂತ ಅರಣ್ಯ ಭವನದಲ್ಲಿ ವಾಸ್ತವ್ಯವನ್ನು ಸದ್ಯಕ್ಕೆ ಹೂಡಿರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯುವಿನ ಜೊತೆ ಆಗಮಿಸಿರುವಂತ 9 ಆನೆಗಳು ಆಗಸ್ಟ್ 10ರಂದು ಅಂದ್ರೆ ಭಾನುವಾರ ಸಂಜೆಗೆ ಅಂಬಾವಿಲಾಸ ಅರಮನೆಯನ್ನ ಸಹ ಪ್ರವೇಶ ಮಾಡಲಿರುವಂತದ್ದು. ಬರೋಬ್ಬರಿ 2 ತಿಂಗಳುಗಳ ಕಾಲ ಕ್ಯಾಪ್ಟನ್ ಅಭಿಮನ್ಯುವಿನ ಜೊತೆ ಆಗಮಿಸಿರುವಂತ 9 ಆನೆಗಳು ಮೊದಲ ಹಂತದಲ್ಲಿ, ಎರಡನೇ ಹಂತದಲ್ಲಿ ಉಳಿದ 5 ಆನೆಗಳು ಆಗಮಿಸುವಂತದ್ದು. ಆ ನಿಟ್ಟಿನಲ್ಲಿ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಆ ಮಾವುತರು, ಕಾವಡಿಗರು ಮತ್ತು ಆನೆಗಳು ಉಳಿದುಕೊಳ್ಳುವಂತ ನಿಟ್ಟಿನಲ್ಲಿ ತಾತ್ಕಾಲಿಕ ಶೆಡ್ಗಳ ನಿರ್ಮಾಣವನ್ನು ಸಹ ಮಾಡಲಾಗಿರುವಂತದ್ದು. ಒಂದ್ ಕಡೆ ಈಗಾಗಲೇ ಅರಮನೆ ಪ್ರವೇಶ ಮಾಡಲಿರುವಂತ ಆನೆಗಳಿಗೆ ಉಳಿದುಕೊಳ್ಳಲಿಕ್ಕೆ ತಾತ್ಕಾಲಿಕ ಶೆಡ್ಗಳ ನಿರ್ಮಾಣವನ್ನು ಸಹ ಮಾಡಲಾಗಿರುವಂತದ್ದು. ಇದರ ಜೊತೆಗೆ ಮತ್ತೊಂದು ದೃಶ್ಯಾವಳಿಗಳು ಸಹ ಗಮನಿಸಬಹುದು. ಮಾವುತರು ಮತ್ತು ಕಾವಡಿಗಳು, ಆನೆಯನ್ನ ನೋಡಿಕೊಳ್ಳುವಂತ ಮಾವುತರು ಮತ್ತು ಕಾವಡಿಗಳು ಮತ್ತು ಕುಟುಂಬದ ಮಕ್ಕಳುಗಳು ಇಲ್ಲಿ ಉಳಿದುಕೊಳ್ಳುವಂತ ಕೆಲಸಕ್ಕೆ ಮುಂದಾಗುವಂತದ್ದು. ಇಲ್ಲಿ ಅವರಿಗೆ ತಾತ್ಕಾಲಿಕ ಶೆಡ್ಗಳ ನಿರ್ಮಾಣ ಮಾಡಿರುವಂತದ್ದು. ಅಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಾದ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ಇಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಕೆಲಸಕ್ಕೆ ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ಮಾಡಲಾಗಿರುವಂತದ್ದು. ಇನ್ನು ಆನೆಗಳು ಉಳಿದುಕೊಳ್ಳುವಂತ ಈ ಎಲ್ಲಾ ಪ್ರದೇಶವನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾಡುವಂತ ಕಾರ್ಯದಲ್ಲಿ ಇಲ್ಲಿನ ಸಿಬ್ಬಂದಿಗಳು ಸದ್ಯಕ್ಕೆ ಮುಂದಾಗ್ತಾ ಇರುವಂತದ್ದು. ಇದರ ಜೊತೆಗೆ ಏನು ಅರಮನೆ ಆವರಣದಲ್ಲಿ ಆನೆಗಳು ಉಳಿದುಕೊಳ್ಳುವಂತ ಅಷ್ಟು ದಿನಗಳ ಕಾಲ ಆ ದಸರಾ ಆನೆಗಳಿಗೆ ರಾಜಾತಿಥ್ಯವನ್ನು ಸಹ ನೀಡಲಾಗಿರುವಂತದ್ದು. ಮತ್ತೊಂದು ದೃಶ್ಯಾವಳಿಗಳಲ್ಲಿ ನಾನು ತೋರಿಸ್ತಾ ಇರುವಂತ ಆ ಒಂದು ಶೆಡ್ ನಲ್ಲಿ ಕ್ಯಾಪ್ಟನ್ ಅಭಿಮನ್ಯುವನ್ನ ಇರಿಸಲಾಗುವಂತದ್ದು. ಅಲ್ಲಿ ಅಭಿಮನ್ಯುವನ್ನ ಸಂಪೂರ್ಣವಾಗಿ ನೋಡ್ಕೊಳ್ಳುವಂತ ಕೆಲಸಕ್ಕೆ ಮುಂದಾಗುವಂತದ್ದು. ಅಂದ್ರೆ ದಸರಾ ಗಜಪಡೆ ಆನೆಗಳು ಇಲ್ಲಿ ಉಳಿದುಕೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನ ಸಹ ಮಾಡ್ಕೊಳ್ಳಾಗ್ತಿರುವಂತದ್ದು. ಕಾಡಿನಿಂದ ನಾಡಿಗೆ ಬಂದಿರುವಂತ ಈ ಒಂದು ಆನೆಗಳ ಮೇಲೆ ಸಾಕಷ್ಟು ನಿಗಾ ವಹಿಸಲಾಗುತ್ತೆ. ಅಲ್ಲಿ ಆ ಆನೆಗಳಿಗೆ ಒಂದ್ ರೀತಿ ರಾಜಾತಿಥ್ಯವನ್ನು ಸಹ ನೀಡಲಾಗುವಂತದ್ದು. ಜೊತೆಗೆ ಆನೆಗಳು ತಿನ್ನುವಂತ ಒಂದು ಪೌಷ್ಟಿಕ ಆಹಾರವನ್ನು ಸದ್ಯಕ್ಕೆ ಪ್ರಾರಂಭ ಮಾಡಲಾಗಿರುವಂತದ್ದು. ಅಂದ್ರೆ ಪಶು ವೈದ್ಯಾಧಿಕಾರಿಗಳು ತಿಳಿಸುವ ಪ್ರಕಾರ ಆ ಆನೆಗಳಿಗೆ ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವಂತ ಆನೆಗಳಿಗೆ ಪೌಷ್ಟಿಕ ಆಹಾರಗಳನ್ನ ನೀಡಲಾಗುತ್ತೆ. ಜೊತೆಗೆ ಬೆಳಿಗ್ಗೆ ಸಂಜೆ ಅವು ಆನೆಗಳಿಗೆ ಮಜ್ಜನ ಮಾಡಿಸುವಂತ ಕೆಲಸಕ್ಕೆ ಮಾವುತರು ಮತ್ತು ಕಾವಡಿಗಳು ಸದ್ಯಕ್ಕೆ ಮುಂದಾಗುವಂತದ್ದು. ಆನೆಗಳು 2 ತಿಂಗಳುಗಳ ಕಾಲ ಇಲ್ಲಿ ಉಳಿದುಕೊಳ್ಳುವಂತ ಸಂದರ್ಭದಲ್ಲಿ ಆ ದಸರಾ ಗಜಪಡೆಗಳಿಗೆ ಒಂದ್ ರೀತಿ ರಾಜಾತಿಥ್ಯವನ್ನು ಸಹ ನೀಡಲಾಗುವಂತದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್, ಎಸ್ ಎಂ, Prajanudi, Mysuru.